ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ನಮ್ಮನೆ ತೊಟ್ಟಿ ಪೂಜೆದಿರುತ್ತೆ. ನೋ ನೀರಿನ ಸೊಂಪು ಕಟ್ತಾ ಇದ್ದಾರೆ ಹೊಸ ಮನೆ ಹತ್ರ. ಆದ್ರಿಂದ ಸ್ವಲ್ಪ ಮನೆ ಕೆಲಸನೆಲ್ಲ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಮಕ್ಕಳನ್ನ ಸ್ಕೂಲಿಗೆ ಕಳ್ಸಾದ್ಮೇಲೆ ನನ್ನ ಮನೆ ಕೆಲಸ ಏನಿರುತ್ತೆ ಅದು ಸ್ಟಾರ್ಟ್ ಆಗುತ್ತೆ. ಬಟ್ಟೆ ತೊಳೆಯೋದು, ಹಾಗೆ ನಾಳೆಗೆ ಏನಾದರೂ ನಾಷ್ಟ ಮಾಡೋದಿದ್ರೆ ನೋಡಿ ದೋಸೆಗೆ ನೆನೆಸಿದ್ದೀನಿ. ಅವರೆಕಾಯಿ ತಂದಿದ್ರು ನಮ್ಮ ಮನೇಲಿ. ಹಾಗೆ ಇದ್ಕಿದ ಬೇಳೆ ಸಾಂಬಾರು ಮಾಡಿ ದೋಸೆ ಮಾಡೋಣ ಅಂದ್ಬಿಟ್ಟು ದೋಸೆಗೆ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಮತ್ತೆ ಸ್ವಲ್ಪ ಸಬ್ಬಕ್ಕಿ ಕೂಡ ನೆನೆಸಿದ್ದೀನಿ. ಅವರೆಕಾಯಿನೆಲ್ಲ ಹಿಡಿದು ಇತ್ಕಿ ಇಟ್ಕೋಬೇಕು. ಇದನ್ನ ಹಾಕಿಟ್ಟಿದ್ದೀನಿ. ಕವರೆಲ್ಲ ಇಟ್ಟಿದ್ರೆ ಚೆನ್ನಾಗಿರಲ್ಲ ಅವರೆಕಾಯಿ, ಅದರಿಂದ. ಅದ್ರ ಜೊತೆಗೆ ಮನೆಯೆಲ್ಲ ನೆಲನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ತೊಟ್ಟಿ ಪೂಜೆ ಇದೆಯಲ್ವಾ, ಅದರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ಹೋಗೋಣ ಸ್ನಾನ ಮಾಡ್ಕೊಂಡು ಅಂತ ಅಂದ್ಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಬೆಳಿಗ್ಗೆನೆ ಟಿಫನ್ ಮಾಡಿದೆ ಫ್ರೆಂಡ್ಸ್, ಅದನ್ನೆಲ್ಲ ವಿಡಿಯೋ ಮಾಡೋದಕ್ಕೆ ಟೈಮೇ ಸಿಗಲಿಲ್ಲ ನನಗೆ. ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಎಲ್ಲ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಆಚೆ ಕೂಡ ರಂಗೋಲಿ ಎಲ್ಲ ಹಾಕೊಂಡಿದ್ದೀನಿ. ಬಾಗಿಲೆಲ್ಲ ತೊಳೆದು ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ನಾನು ಕೂಡ ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟು ಮನೇಲಿ ತೊಟ್ಟಿ ಪೂಜೆ ಮಾಡೋದಕ್ಕೆ ಹೋದೆ. ನಾ ಏಣಿ ಹಾಕೊಂಡು ಮಾಮೂಲಿ ತೊಟ್ಟಿ ಒಳಗಡೆ ಎಳ್ದಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಪಿಲ್ಲರ್ ಪೂಜೆದ ಹೇಳಿದ್ದೆ. ಪಿಲ್ಲರ್ ಪೂಜೆದು ಪಿಲ್ಲರ್ ಹಾಕಿದ್ದಾರೆ ನೋಡಿ, ಪಿಲ್ಲರ್ ಕಂಬ ನಿಲ್ಲಿಸಿ ಅದಕ್ಕೆ ಸಿಮೆಂಟ್ ಎಲ್ಲ ಹಾಕಿದ್ದಾರೆ. ಹಾಗೆ ತೊಟ್ಟಿಗೂ ಕೂಡ ಹಾಕಿದ್ದಾರೆ. ತೊಟ್ಟಿ ಪೂಜೆನೂ ಕೆಲವೊಬ್ರು ಮಾಡಿಸ್ತಾರೆ, ಕೆಲವೊಬ್ರು ಮಾಡಲ್ಲ ಅಂತ ಹೇಳ್ತಾರೆ. ನಮ್ಗೆ ಮೇಸ್ತ್ರಿ ಇದ್ದವರು ಮಾಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಸಗಣಿಯಿಂದ ಗಣೇಶ ಮಾಡ್ಕೊಂಡು ಮಾಮೂಲಿ ಕಡ್ಡು ಕರ್ಪೂರ, ಬಾಳೆಹಣ್ಣು, ಎಲೆ ಅಡಿಕೆ, ಹಾಗೆ ಎಲೆ ಮೇಲೆ ಕಾಸು, ಅಂದ್ರೆ ತೊಟ್ಟಿ ಕಟ್ಟೋರ್ಗೆ ಎಲೆ ಅಡಿಕೆ ಬಾಳೆಹಣ್ಣನ್ನು ಕೊಡ್ಬೇಕಾಗುತ್ತೆ. ಹಾಗೆ ಬ್ರೆಡ್ ತಟ್ಟಿದ್ರಲ್ವ ತೊಟ್ಟಿಗೆ, ಅಲ್ಲಿ ನೀರ್ ಕೂಡ ನಿಂತಿತ್ತು. ಅದಕ್ಕೋಸ್ಕರ ಅದಕ್ಕೂ ಕೂಡ ಗಂಗೆ ಪೂಜೆ ಮಾಡ್ಕೊಂಡೆ. ಅಷ್ಟೊಂದು ಕುಂಕುಮ ಹಾಗೆ ಹೂವನ್ನ ಹಾಕೊಂಡು ಗಂಗೆ ಪೂಜೆ ಮಾಡ್ಕೊಂಡೆ. ಯಾವುದೇ ಪೂಜೆ ಮಾಡ್ಬೇಕು ಅಂತ ಅಂದ್ರು ವಿಘ್ನೇಶ್ವರನಿಗೆ ಮೊದಲೇ ಪೂಜೆ ಮಾಡ್ಬೇಕು. ಆದ್ರಿಂದ ಗರ್ಕೆ ಹಾಗೂ ಸಗಣಿಯಿಂದ ಗಣೇಶನ ಮಾಡಿ ಇಟ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ದೇವಮೂಲೆಗೆನೆ ಪೂಜೆ ಮಾಡ್ಬೇಕು. ದೇವಮೂಲೆ ತೊಟ್ಟಿಲ್ ಯಾವ ಸೈಡ್ ಬರುತ್ತೆ ಆ ಸೈಡು ಪೂಜೆ ಮಾಡ್ಕೋತಾ ಇದ್ದೀನಿ. ಮನೆಯಿಂದನೇ ಸ್ವಲ್ಪ ಅಕ್ಷತೆ ಕಾಳು ಎಲ್ಲ ತಗೊಂಡೋಗಿದೆ, ಅರ್ಶಿನ ಕುಂಕುಮ ಹೂವು ಎಲ್ಲಾನು ತಗೊಂಡು ಹೊಂಟೋಗಿದೆ. ಈ ನಡುವೆ ವಿಡಿಯೋ ಮಾಡೋದಕ್ಕೆ ಟೈಮೇ ಸಿಗಲ್ಲ. ಇದರಿಂದ ನಮ್ಮನೆಯವ್ರಿಗೆ ಹೇಳ್ದೆ ವಿಡಿಯೋ ಮಾಡಿ ಅಂತ ಮಾಡ್ತಿದ್ರು. ಇದೊಂದೇ ವಿಡಿಯೋ ಮಾಡಿತ್ತು. ನೆಕ್ಸ್ಟ್ ತೊಟ್ಟಿ ಕಟ್ಟೋದ್ನೆಲ್ಲ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ. ನೆಕ್ಸ್ಟ್ ನಾನು ಆಳುಗಳಿಗೆಲ್ಲ ಟೀ ಮಾಡ್ಕೊಡ್ಬೇಕಿತ್ತು. ಅದರಿಂದ ಪೂಜೆ ಒಂದು ಮಾಡ್ಬಿಟ್ಟು ನನ್ನ ಮನೆಗೆ ಹೋದೆ. ಮಾಮೂಲಿ ಸೊಂಪನ್ನ ಸ್ವಲ್ಪ ದೊಡ್ಡದಾಗೆ ತೆಗ್ದಿದ್ದಾರೆ. ಅಂದ್ರೆ ಒಂದ್ ಎರಡು ಆಳು ಉದ್ದ ಇದೆ, ಅಷ್ಟು ಉದ್ದ ಇದೆ. ಆದ್ರೆ ಅಗಲ ಸಿಗ್ಲಿಲ್ಲ ನಮ್ಗೆ. ಎರಡು ಸೈಡು ಪಿಲ್ಲರ್ ಸಿಕ್ಕಿದ್ರಿಂದ ಅಗಲ ಸಿಗ್ಲಿಲ್ಲ, ಉದ್ದ ಸಿಕ್ತು ನಮ್ಗೆ. ಇರ್ಲಿ ಅನ್ಬಿಟ್ಟು ಸ್ವಲ್ಪ ಉದ್ದಾಗೇನೆ ಮಾಡ್ಕೊಂಡಿದ್ದಾರೆ. ಆ ಸಿಂಪಲ್ ಆಗಿ ಸ್ಯಾರಿ ಹಾಕೊಂಡು ಹೋಗಿದ್ದೀನಿ ಎಲ್ಲ ಪೂಜೆಗೂ. ಪಿಲ್ಲರ್ ಪೂಜೆಗೆ ಸ್ಯಾರಿ ಹಾಕೊಂಡ್ ಬರ್ಲಿಲ್ಲ ಅಂತ ಇದ್ ಮಾಡ್ತಿದ್ರು. ಅದರಿಂದ ನಾನು ತೊಟ್ಟಿ ಪೂಜೆಗೆ ಮಾಮೂಲಿ ಸಿಂಪಲ್ ಸ್ಯಾರಿನ ಹಾಕೊಂಡು ಸಿಂಪಲ್ ಆಗಿ ರೆಡಿಯಾಗಿ ಬಂದಿದ್ದೀನಿ. ಮನೆ ಕಟ್ಟಬೇಕು ಅಂತ ಅಂದ್ರೆ ನೀರಿನ ಅವಶ್ಯಕತೆ ತುಂಬಾನೇ ಇದೆ. ನಮ್ಗಿಲ್ಲಿ ನಾವು ಮನೆ ಕಟ್ಟೋ ಹತ್ರ ನೀರಿನ ಸಮಸ್ಯೆ ಏನು ಅಷ್ಟೊಂದಿಲ್ಲ. ಆದ್ರೂ ಕೂಡ ಸೊಂಪು ಇರ್ಲೇಬೇಕು ನಮ್ಗೆ. ಯಾವಾಗ ಬೇಕು ಅವಾಗ ನೀರ್ ಹಾಕೊಂಡು ಮೋಟ್ರ್ ಇಟ್ಕೊಂಡು ನೀರನ್ನ ಮನೆಗೆಲ್ಲ ಹಾಕೋಬಹುದು.
ಪಾಯಕ್ಕೆ, ಗೋಡೆಗೆ ಎಲ್ಲದಕ್ಕೂ ಹಾಕೋಬಹುದು. ಅದರಿಂದ ಫಸ್ಟೇ ಸೊಂಪನ್ನ ಮಾಡಿಸ್ತಾ ಇದೀವಿ. ಕೆಲವೊಂದ್ ಕೆಲವೊಬ್ರು ಮನೆನೆಲ್ಲ ಕಟ್ಟಾದ್ಮೇಲೆ ಲಾಸ್ಟಲ್ಲಿ ಮಾಡಿಸ್ಕೋತಾರೆ. ನಮಗೆ ನೀರಿನ ಅವಶ್ಯಕತೆ ಇದೆ. ಮನೆ ಕಟ್ಟಬೇಕು ಅಂದ್ರೆ ಚೆನ್ನಾಗಿ ನೀರು ಪ್ಯೂರ್ ಆಗಬೇಕು. ಅಂದ್ರೆ ಸಿಮೆಂಟ್ ಏನು ಹಾಕಿರ್ತಾರೆ ಅದೆಲ್ಲ ಚೆನ್ನಾಗಿ ಪ್ಯೂರಿಂಗ್ ಆಗಬೇಕು. ಅದರಿಂದ ನೀರು ಜಾಸ್ತಿ ಬೇಕೇ ಬೇಕು. ಎರಡು ಟೈಮ್ ಮೂರು ಟೈಮು ಪಾಯಕ್ಕಾಗಲಿ ಗೋಡೆಗಾಗಲಿ ನೀರನ್ನು ಹಾಕ್ತಾನೆ ಇರಬೇಕು. ಅದರಿಂದ ಮೊದಲೇ ಸೊಂಪು ಮಾಡಿಸ್ಕೊತಾ ಇದ್ದೀವಿ. ಮೊದಲು ಕೂಡ ನಮ್ಮ ಹಳೆ ಮನೆಯಲ್ಲಿ ತೊಟ್ಟಿ ಇತ್ತು. ಮಾಮೂಲಿ ಅದು ನೆಲದ ತೊಟ್ಟಿ ಅಲ್ಲ, ಮಾಮೂಲಿ ತೊಟ್ಟಿ ಇತ್ತು. ಹಾಗೆ ಡ್ರಮ್ ಇಟ್ಕೋತಿದ್ದೋ ನಾವು. ನೀರು ಬಂದಾಗ ಪೈಪ್ ಹಾಕಿ ಅದಕ್ಕೆ ನೀರು ತುಂಬಿಸ್ಕೊತಾ ಇದ್ದೋ. ಕಡ್ಡಿ ಕರ್ಪೂರ ಎಲ್ಲ ಹಚ್ಕೊಂಡು ಸಿಂಪಲ್ ಆಗಿ ತೊಟ್ಟಿ ಪೂಜೆಯನ್ನ ಮಾಡ್ಕೊಂಡೆ. ಪೂಜೆ ಅದಾದ್ಮೇಲೆ ನೆಕ್ಸ್ಟ್ ನಾನು ಅಲ್ಲಿ ನೀರು ನಿಂತಿತ್ತು, ಬ್ರೆಡ್ ತಟ್ಟಿದ್ರಲ್ಲ ಅಲ್ಲಿ ನೀರು ನಿಂತಿತ್ತು. ನಮ್ಮ ಮನೆಯವರು ಸರಿಯಾಗಿ ವಿಡಿಯೋ ಮಾಡಿಲ್ಲ. ಅಲ್ಲೂ ಕೂಡ ನೀರು ನಿಂತಿತ್ತು. ಗಂಗೆ ಪೂಜೆಯನ್ನು ಕೂಡ ಮಾಡ್ಕೊಂಡೆ. ಹಾಗೆ ಎಲೆ ಅಡಿಕೆ ತಂದಿದ್ನಲ್ಲ, ಎಲೆ ಅಡಿಕೆ ಒಂದು ಚಿಕ್ಕ ಬಾಳೆಹಣ್ಣು ತಂದಿದ್ದೆ. ಅದ್ರ ಮೇಲೆ ಒಂದು ನೂರು ರೂಪಾಯಿ ಇಟ್ಟು ತೊಟ್ಟಿ ಯಾರು ಕಟ್ತಾರೆ ಅವ್ರ ಕೈಗೆ ಇದನ್ನ ಕೊಡಬೇಕು. ನನಗೆ ಕೆಳಗಡೆ ಇಳಿಯೋದಕ್ಕೂ ಕೂಡ ಭಯ ಆಗ್ತಿತ್ತು ಏಣಿ ಹಿಡ್ಕೊಂಡು, ಆದ್ರೂ ಧೈರ್ಯ ಮಾಡಿ ಇಳಿದೆ. ಇದಾದ್ಮೇಲೆ ಟೂ ಟೈಮ್ಸು ಟೀ ಕಾಯಿಸ್ಕೊಡ್ಬೇಕು ಅವ್ರಿಗೆ. ಟೀನೆಲ್ಲ ಮಾಡಿಕೊಟ್ಟು ತೋಟದ ಹತ್ರ ಹೋದೆ. ಈ ನಡುವೆ ತುಂಬ ಬ್ಯುಸಿ ಇರೋದ್ರಿಂದ ನಮ್ಮ ಹಿತ್ಲಲ್ಲೆಲ್ಲ ಹೂ ಹರಳಿ ನಿಂತಿದೆ, ಸ್ಫಟಿಕ ಹೂವು ಎಷ್ಟೊಂದು ಹೂವಿದೆ ನೋಡಿ. ಪೂಜೆಗೆಲ್ಲ ಆಗುತ್ತೆ. ಮನೇಲಿ ಕಟ್ಟಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮುಗ್ಗಾಗೆ ಇರುತ್ತೆ. ಫೋಟೋಗೆ ಮುಡ್ಸ್ದಾಗ ಮಾತ್ರ ಫ್ರೆಶ್ ಆಗಿ ಅರಳ್ಕೊಳ್ಳುತ್ತೆ. ತುಂಬಾನೇ ಚೆನ್ನಾಗಿದೆ. ಫೋಟೋಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ಫಟಿಕ ಹೂವು. ಬಿಡಿಸ್ಕೊಂಡು ಹೋಗಿ ಎಲ್ಲ ಕಟ್ಟಿಟ್ಕೊಳ್ಳೋಣ ಅಂತ ಅನ್ಕೊಂಡು ಹೂ ಬಿಡಿಸ್ಕೊಳ್ಳೋಣ ಅಂತ ಸಂಜೆ ಬಂದಿದ್ದೀನಿ ನಾನು. ಎಲ್ಲ ಕೆಲಸ ಮುಗಿಸಿ ಸಂಜೆ ಬಂದಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you so much video ನೋಡಿದ್ದಕ್ಕೆ ಧನ್ಯವಾದಗಳು.